ಮಸೀಬಳ ವಿದ್ಯೆ ನೋಡಂತ ಒಂದು ಮಾತು ನೆನಪಾಗತ್ತೈತಿ ನನಗೆ.
ಹಂಗತವ.
ನಾವು ಮೈರಾಜ ಇದ್ದವ ಗಂಡದಾನು ಅಂತ ಹೇಳಿ ಹೋಗಿಲ್ಲ.
ಹೌದು.
ಈ ಭೂಮಿಗೆ ಏನಾಗ್ತದ, ಮಳಿರಾಜನವಂತವ ಗಂಡದಾನು.
ಹೌದು.
ಆ ಗಂಡ ಇದ್ದವ ಮಳಿ ಇದ್ದಾಗ ಬೆಳೆ ಆಕತಿ, ಬೆಳಿ ಬರ್ಬೇಕಾದ್ರೆ ಮಳಿ ಬೇಕು ಅಂತ ಹೇಳಿ ಹೋಗಿಲ್ಲ.
ಹೌದು.
ಹೇಳತ್ಲೆ ವಿದ್ಯೆ ಏನ್ ಹೇಳ್ತಾಳ?
ಏನ್ ಹೇಳ್ತಾವ?
ಏ ನೀ ಮಳಿ ಗಂಡ ಅಂತ ಹೇಳ್ತಿ, ಆದ್ರ ಒಂದು ಟೈಮ್ದಾಗ ಅದು ಕಂದ ಹಾಕೈತಿ.
ಹೌದು. ಹೌದು.
ಅದು ಯಾಕೆ ಕಂದ ಆಗೈತಿ, ಅದು ಯಾಕೆ ಹೆಣ್ಣಾಗೈತಿ ಅಂತ ಕೇಳ್ತಾಳ.
ಹೌದು.
ಯಾಕಂದ್ರೆ ನೋಡಿ ವಿದ್ಯೆ ಹಂಗೇನಾಗಿಲ್ಲದ, ಏನಾಗೈತೆ ಅಂದ್ರೆ ಅದ್ರ ತಾತ್ಪರ್ಯನ ಬೇರೆ ಐತಿ.
ಹಾ. ಹೌದು.
ನಮ್ಮ ಮಳಿರಾಜ ಇದ್ದವ ಗಂಡ ಅನ್ನುವಂತ ಕರಿಣದಾನು.
ಹೌದು.
ಭಾರತ ಹುಣಿವಿ ಹಿಂದುಳಿದ ಮುಂದುಳಿದಂತ ಯಾಕಾರ ಕಂದ ಹಾಕೈತಿ ಅಂತ ಕೇಳ್ತಾರ.
ಹೌದು.
ಭಾರತ ಹುಣಿವಿ ಹಿಂದುಳಿದ ಅದು ಯಾಕೆ ಕಂದ ಹಾಕೈತಂದ್ರ, ಕಂದ ಹಾಕಬೇಕಾದ್ರ ಅಲ್ಲಿ ನಾವು ಮಳಿರಾಜ ಕಂದ ಹಾಕಿಲ್ಲ.
ಹಾ. ಇಲ್ಲ.
ಯಾಕಂದ್ರ ಅಲ್ಲಿ ಇಪ್ಪತ್ತೇಳು ನಕ್ಷತ್ರ ಹೆಣ್ಣದಾವು.
ಹೆಣ್ಣಾಗ್ಯಾವಲ್ಲಿ.
ಇಪ್ಪತ್ತೇಳು ನಕ್ಷತ್ರ ಹೆಣ್ಣಂದ್ರ ಅವ್ರ ಗಂಡು ಒಬ್ಬದಾನ.
ಹೌದು.
ಇಪ್ಪತ್ತೇಳು ನಕ್ಷತ್ರಕ್ಕೆಲ್ಲ ಗಂಡದಾನ ಯಾವ?
ಚಂದ್ರಮ್ಮ.
ನಮ್ಮ ಚಂದ್ರಮ. ಇಪ್ಪತ್ತೇಳು ನಕ್ಷತ್ರಗಳು ಎಲ್ಲರಿಗೂ ಅವ ಗಂಡ ಆಗ್ಯಾನು.
ಹೌದು.
ಆ ಇಪ್ಪತ್ತೇಳು ನಕ್ಷತ್ರಗೆಲ್ಲ ಅವ್ವ ಅಪ್ಪ ಅದಾರ.
ಹೌದು.
ಯಾಕಂದ್ರೆ ನೋಡು, ಅವ್ವ ಅಪ್ಪ ಇರ್ಬೇಕಾದ್ರೆ ಯಾರ ಮಕ್ಕಳು ಅದಾರ ಅವ್ರ?
ದಕ್ಷ ಬ್ರಹ್ಮ.
ದಕ್ಷ ಬ್ರಹ್ಮಣ ಮಕ್ಕಳು. ಯಾಕಂದ್ರೆ ನೋಡು, ಅರವತ್ತು ಮಂದಿ ಹೆಣ್ಮಕ್ಳು ಇದ್ರ ಮಾಸ್ತರ್ ದಕ್ಷ ಬ್ರಹ್ಮರು.
ಅರವತ್ತಾರು ಮಂದಿ ಹೆಣ್ಮಕ್ಳು ಇರ್ಬೇಕಾದ್ರ.
ಅರವತ್ತಾರು ಮಂದಿ ಹೆಣ್ಮಕ್ಳು ಇರ್ಬೇಕಾದ್ರ
ಹೌದ, ದಕ್ಷ ಬ್ರಹ್ಮಗ.
ದಕ್ಷ ಬ್ರಹ್ಮ ತೆತ್ತೀಸ್ ಕೋಟಿ ದೇವ ದೇವತೆಯರಿಗೆಲ್ಲ ಸ್ವಾದಮ ದಕ್ಷ ಬ್ರಹ್ಮದ.
ಹೌದು.
ಯಾಕಂದ್ರೆ ನೋಡು, ತೆತ್ತೀಸ್ ಕೋಟಿ ದೇವ ದೇವತೆಯರಿಗೆಲ್ಲ ಸ್ವಾದಮ ದಕ್ಷ ಬ್ರಹ್ಮದನು.
ಇದನ್ನ ಮೊದಲು ತಿಳ್ಕೊಳ್ಳೋಣ ಹೆಣ್ಮಕ್ಳಿಗೆ.
ಯಾಕಂದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಮಂದಿ ಕೊಟ್ರೆ ಹೇಳ್ತಾನೆ ಕೇಳ್ಕೊಳ್ಳ.
ಹಾ.
ಯಾಕಂದ್ರೆ ಧರ್ಮಕ್ಕೆ ಹತ್ತು ಮಂದಿನ ಕೊಟ್ಟ ದಕ್ಷ ಬ್ರಹ್ಮ ಕೊಡ್ಬೇಕಾದ್ರ ಧರ್ಮರಾಜಾಗ ಹತ್ತು ಮಂದಿನ ಕೊಟ್ಟ.
ಹೌದು. ಹೌದು.
ಆದಿ ಕಶ್ಯಪ ಹದಿಮೂರು ಮಂದಿನ ಕೊಟ್ಟ.
ಹೌದು.
ಆದಿ ಕಶ್ಯಪ ಅಂದ್ರೆ ಹೆಂಗ ಈ ಜಗಕ್ಕೆಲ್ಲ ಮನ ಹುಟ್ಟಬೇಕಾದ್ರ ಅವ್ರ ಹೆಂಡ್ರದಿಂದ ಹುಟ್ಟೈತಿ.
ಹೌದು ದಿತ್ಯ.
ಆದಿ ಕಶ್ಯಪ ಅಲ್ಲಿ ಗಂಡದಾನು.
ಹೌದು.
ಹದಿಮೂರು ಮಂದಿನ ಆದಿ ಕಶ್ಯಪ ಕೊಟ್ರ, ಇಪ್ಪತ್ತೇಳು ಮಂದಿ ಈ ಚಂದ್ರ ಕೊಟ್ರ.
ಹೌದು. ಹೌದು, ಇನ್ನೇ ಇಬ್ರು ಮಂದಿನ ಆರು ಮಂದಿನ.
ಇಪ್ಪತ್ತೇಳು ಮಂದಿನ ಚಂದ್ರ ಕೊಡ್ಬೇಕಾದ್ರ ಅವ್ರು ಏನಾಗ್ಯಾರೋ, ಇಪ್ಪತ್ತೇಳು ಮಂದಿ ಎಲ್ಲ ನಕ್ಷತ್ರ ಆಗಿ ಉಳ್ದಾವ ಈಗ ಸದ್ದ.
ಏನಾಗ್ಯಾವ? ಹೌದು.
ಇಪ್ಪತ್ತೇಳು ಮಂದಿನ ಚಂದ್ರ ಕೊಟ್ರು.
ಹಾ.
ಇನ್ನ ಇಬ್ಬಿಬ್ರಂತೆ ಇಬ್ಬಿಬ್ರಿಗೆ ಕೊಟ್ಟು ಕೊಟ್ಟು ಎಲ್ಲ ಮುಗಿಸ್ರು.
ಹೌದು.
ಲಾಸ್ಟ್ನೇ ಯಾರಿಗೆ ಕೊಟ್ರು?
ದ್ರಾಕ್ಷಾಯಣ.
ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಿನ ಪರಮಾತ್ಮ ಕೊಟ್ರು.
ಹೌದು.
ಪರಮಾತ್ಮ ಕೊಟ್ಟಾಗ ಪರಮಾತ್ಮ ಏನ್ ಮಾಡ್ತಾನೆ?
ಏನ್ ಮಾಡಿದ್ರು?
ಪರಮಾತ್ಮ ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಿನ ಮದುವೆ ಆಗಾಕ ನಿಂತ ಪರಮಾತ್ಮನ ಪರಮಾತ್ಮಗೂ ಇಷ್ಟ ಇಲ್ಲ ಆಗಿತ್ತ ಅದಕ್ಕೆ ಮದುವೆ ಆಗೋದು.
ಹಾ. ಹೌದು.
ಕರೆ ಸುಮ್ಮನೆ ಇರ್ತಾವ, ಏನ್ ಮಾಡ್ತಾವ?
ಇಲ್ಲ. ನಾ ಮಾಡ್ಕೊಂಡ್ರೆ ನಿನ್ನ ಮಾಡ್ಕೊಳಕ್ಕೆ.
ನಾ ಮಾಡ್ಕೊಂಡ ಏನ ಮಾಡ್ಕೋತೀನಿ, ಇದಕ್ಕ ನಾ ಉರುಳು ಹಾಕೋತೀನಿ ಬಿಡ್ತ ಹೇಳ್ತಾವ ಇವು.
ಹೌದು.
ಹಿಂಗಾಗಿ ನಮ್ಮ ಗಂಡ ಮಕ್ಳು ಏನ್ ಮಾಡ್ಬೇಕಾಗೈತಿ?
ಹಾ, ಏನ್ ಮಾಡೋದು?
ಈ ಮಷೀನ್ ವಿದ್ಯಾ ನಾವು ಮದುವೆ ಆಗ್ಬೇಕಾಗೈತಿ, ನಿರಾಕಾರ ವಸ್ತು ಅಂತ ಹೇಳಿ.
ಹೌದು.
ಯಾಕ ನಮ್ಮ ಪರಮಾತ್ಮಗಳು ಇವ್ರು ಮದುವೆ ಆಗ್ಬೇಕಾದ್ರ ಅವಾಗ ದಕ್ಷ ಬ್ರಹ್ಮ ಏನ್ ಮಾಡ್ತಾನೋ, ಪರಮಾತ್ಮನ ಮೇಲೆ ಸೇರ್ ತಗೊಂಡು.
ಏನ್ ಮಾಡೋದು? ಏನ್ ಮಾಡೋದು? ಹಾ.
ಯಾಕಂದ್ರೆ ದಕ್ಷ ಬ್ರಹ್ಮ ಯಜ್ಞ ಎಂತದ್ ಹುಡ್ತಿದ್ದ.
ಎಂತಾದ್ರು ಹುಡಿತು.
ದಕ್ಷ ಬ್ರಹ್ಮ ಯಜ್ಞ ಹೆಂಗ್ ಹೊಡೆದಂದ್ರೆ ಈ ಸೃಷ್ಟಿ ಎಲ್ಲ ನಾನ ಆಡ್ಬೇಕು ಅನ್ನುವಂಥದ್ದು ಯಜ್ಞ ಮಾಡ್ತಿದ್ದ.
ಹೌದು.
ಸೃಷ್ಟಿ ಎಲ್ಲ ನಾನ ಆಡುವಂತ ಅವನಲ್ಲಿ ಅಹಂಕಾರ ಬಂದಿತ್ತು.
ಅವಾಗ
ಆ ಅಹಂಕಾರ ಬಂದ ಸಲುವಾಗಿ ಏನ್ ಮಾಡ್ತಾನ?
ಛತ್ತೀಸ್ಗಢ ದೇವ್ರ ಕೂಡಿಸಿದ.
ತೆತ್ತೀಸ್ ಕೋಟಿ ದೇವ ದೇವತೆಯನ್ನೆಲ್ಲ ಕೂಡಿಸಿದ, ಎಲ್ಲಾರಿಗೂ ಆಮಂತ್ರಣ ಕೊಟ್ಟ.
ಹೌದು.
ದಕ್ಷ ಬ್ರಹ್ಮ ಎಲ್ಲರಿಗೂ ಆಮಂತ್ರಣ ಕೊಟ್ಟ ಕರೆ ದ್ರಾಕ್ಷಾಯಣಿಗೆ ಆಮಂತ್ರಣ ಕೊಡ್ಲಿಲ್ಲ, ಮಗಳಿಗೆ ಕೊಡ್ಲಿಲ್ಲ.
ಮಗಳಿಗೆ ಅಂತ ಕೊಟ್ಟಿರ್ಕಿಲ್ಲ.
ಪರಮಾತ್ಮನ ಮೇಲೆ ಸೇರಿತು ಅರಸು ಮಾಡಕ್ಕೆ ಕೊಡ್ಲಿಲ್ಲ.
ಹಾ.
ಕೊಡ್ಲಾರ ಟೈಮ್ದಾಗ ಕೇಳ ಮಾಡ್ತಾಳ, ನನ್ನ ಮಗ ನಮ್ಮ ಅಪ್ಪ ನನ್ನ ಅಷ್ಟು ಲಕ್ಷ ಕೇಳೋಣ, ಏನೋ ಅವಸರದಾಗ ನನ್ನ ಮರ್ತಾಳ ಅಂತ ತಿಳ್ಕೊಂಡು ಏನ್ ಮಾಡ್ತಾಳ ಪಾರ್ವತಿ, ನನ್ನ ಆಟ ಮಂತ್ರ ನಮ್ಸಾಗಿಲ್ಲ ತಿಳ್ಕೊಂಡು ಆ ಹೋಗಿ ಬಿಡ್ತಾಳ ಈಗ ಮಾಸ್ತರ್.
ಏನ್ ಮಾಡು ಅಂತ ಹೋಗಿಬಿಟ್ಟು. ಏನ್ ಮಾಡು? ಹೌದು.
ಪರಮಾತ್ಮ ಹೇಳ್ತಾನ, ಏ ಅಲ್ಲಿ ಹೋಗ್ಬೇಡ, ನಿನ್ ಯಾರು ಮಾತಾಡ್ಸಂಗಿಲ್ಲ, ನಿನ್ ಯಾರು ನೋಡಂಗಿಲ್ಲ, ನೀನು ಮೊಟ್ಟ ನಿನ್ನ ಮರ್ಯಾದೆ ಅನ್ನುವಂಥದ್ದು ಉಳಿಯಂಗಿಲ್ಲ, ಒಟ್ಟ ಹೋಗ್ಬೇಡ ಅಂತ ಹೇಳ್ತಾನ.
ಹಾ. ಹೌದು. ಹೋಗಬೇಡ ಕೇಳಲಿಲ್ಲ.
ಏನೋ ಸಹಿತಕ್ಕೆ ಮಶೀಬಾದ ವಿದ್ಯೆ ಕೇಳಿಲ್ಲ, ನಮ್ಮಪ್ಪ ಅಟ್ಟೆ ನಮ್ ಲಂಸಾಗಿಲ್ಲ ತಿಳ್ಕೊಂಡು ಹಂಗ ಹೋದಳು.
ಹಾ. ಹೋಗೋಟಿಗೆ ನಾವು.
ಹೋಗುಬಿಟ್ಟು ಈಕಿನ ಯಾರೋ ಮಾತಾಡಿಸ್ಲಿಲ್ಲ, ಅಪಮಾನ ಆತಿಕಿ.
ಹೌದು.
ಅಪಮಾನ ಆತು ಏನ್ ಮಾಡ್ತಾ, ಅದ ದಕ್ಷ ಬ್ರಹ್ಮ ಏನ್ ಯಜ್ಞ ಹುಡಿದ್ರು ಅದನ್ನ ಯಜ್ಞ ಕೊಡದಾಗ ಆಕೆ ಏನ್ ಮಾಡ್ತಾವ, ದ್ರಾಕ್ಷಾಯಣಿ ಜಿಗದ್ ಬಿಡ್ತಾವ ಮಾಸ್ತರ್.
ಏನ್ ಮಾಡು? ಈಗ ಹಾರಿ ಪ್ರಾಣ ಕೊಟ್ಟರು.
ಜಿಗದ ಹಾರಿ ಪ್ರಾಣ ಕೊಟ್ಟಾಗ ಅವಾಗ ಪರಮಾತ್ಮ ಏನ್ ಮಾಡ್ತಾನ, ಪರಮಾತ್ಮ ಸಿಟ್ಟಿಗೆದ್ದು ಜಡಿ ಜಾಡಿಸಿ ಏನ್ ಮಾಡ್ತಾನ, ವೀರಭದ್ರನ ಅವತಾರ ತೋರ್ತಾನ.
ಏನ್ ಮಾಡುದು? ಹೌದು.
ವೀರಭದ್ರನ ಅವತಾರ ತೊಟ್ಟು ಏನ್ ಮಾಡ್ತಾನ, ಅಲುಗ ಹಾಯಕತ್ತ ದಕ್ಷ ಬ್ರಹ್ಮನ ಚಂಡ ಹೊಡೆದ.
ಅಲ್ಲಿಗೆ ಹಾಕತ್ತ. ಹೌದು.
ದಕ್ಷ ಬ್ರಹ್ಮನ ಚಂಡ ಹೊಡೆದ, ದಕ್ಷ ಬ್ರಹ್ಮನ ಚಂಡ ಹೊಡೆದ ಏನ್ ಮಾಡ್ತಾನ, ಯಜ್ಞ ತೇಕಾಲಿ ಏನ್ ಮಾಡಿದ್ರೆ, ಯಜ್ಞ ತೇಕ ನಿಂತಾಗ ನಮ್ಮ ಕುರಿ ಏನಂದ್ರ ಅಲ್ಲೊಂದು ಟಗರ್ ನಿಂತಿತ್ತು ಮಾಸ್ತರ.
ಏನ್ ಮಾಡುದು? ಹಾ. ಹಾ.
ಆ ಟಗರದ ರುಂಡ ತಂದು ಯಾರಿಗೆ ಹೆಚ್ಚರು, ದಕ್ಷ ಬ್ರಹ್ಮಗ ಹೆಚ್ಚ.
ಹೌದು.
ಯಾರಿಗೆ ಹೆಚ್ಚಾರು?
ದಕ್ಷ ಬ್ರಾಹ್ಮಣ ಟೊಗರು ರುಂಡ ಹಚ್ಚಿರ.
ದಕ್ಷ ಬ್ರಹ್ಮಗ ತೊಗರಿನ ರುಂಡ ಹಚ್ಚಾರು.
ಆ ಟೊಗರಿಗೆ ಹಾಕಿದ್ರು ಹಚ್ಚಿರ.
ಮಷೀನ್ ವಿದ್ಯಾ ಶಾನ್ಯ ಬಾಳ ಇವತ್ತು ಈಕೆ ಒಂದಿಟ್ಟ ತಿಳಿದ ಹಂಗ ಕುದ್ದ ನೋಡಿ ಗೊತ್ತಾಗ್ಬೇಕಲ್ಲ.
ಹಾ. ಹೌದು.
ಯಾಕಂದ್ರ ದಕ್ಷ ಬ್ರಹ್ಮ ತೊಗರಿ ತೊಗರಿನ ದಡ ತಂದು ಹಚ್ಚರು, ಕಲಿ ತಂದ ಹಚ್ಚರು, ದಡಕಿ ಯಾವ್ದು ಏನ ತಂದ ಹಚ್ಚ, ಅದೇನ ದಡ ಏನ ಹಂಗ ಉಳ್ದೈತು, ಅದಕ್ಕೇನ ಮತ್ತೊಂದು ದಡ ತಂದ ಹಚ್ಚಾರು, ಅದು ದಡ ಏನಾಗಿ ಉಳ್ದೈತಿ.
ಕಲಿ. ಹಾ. ತೊಗರಿನ ದಡ. ಆ ಜಾಗದಾಗ ಇವರು ಸರಸ್ವತಿ ಆಟ ಬಂದ್ರು.
ಇವರು ಸರಸ್ವತಿ ಆಟ ಬಂದ್ರು, ಸರಸ್ವತಿ ಮೂಗು ಹೋತ.
ಲಕ್ಷ್ಮಿ ಆಟ ಬಂದ್ರು.
ಲಕ್ಷ್ಮಿ ಆಟ ಬಂದ್ರು, ಆಟ ಬರಾಟ್ಲಿ ಹಾಕಿದ ತುರುಬು ಹೋತ.
ಹೌದ.
ನೋಡು, ನಮ್ಮಂತವ್ರ ಕೈಯಾಗ ನಿಮ್ಮಂತವ್ರು ಎಷ್ಟೋ ಮಂದಿ ಏನೋ ಆಗಿ ಹೋಗ್ಯಾರ.
ಪಾರ್ವತಿ ಸಿಟ್ಟಿಗೆ ಸೂರ್ಯ.
ಯಾಕೆ ಆದದ್ ಬೇರೆ ಐತ್ಲ ಮಾಸ್ತರ್.
ಮತ್ತು ಮಾಯ ಮುಗಿಯ ಕೌರಿ ಕೂಡಿಸಿದ್ರು.
ಹಾ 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 ಯಾಕಂದ್ರೆ ನೋಡುವ, ನಿಮ್ಮ ಅವ್ವಗಳೆಲ್ಲ ನಮ್ಮ ಅಪ್ಪಗಳ ಬರ್ತಿಗೆ ಬಹಳ ಬೇರೆ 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 ಮಾಡ್ಯಾರ.
ಹಾ. ಹೌದ.
ನಿನ್ನ ಪಾರ್ವತಿ ಶ್ರೇಷ್ಠ ಅಂತ ಹೇಳ್ತಿ, ನಿನ್ನ ಪಾರ್ವತಿ ಶ್ರೇಷ್ಠತೆ ಹೇಳ್ತಿ, ಆದ್ರ ಆಕೆ ಶಿಂಪಿಗಾನ ಸುಳ್ಳು ಆಗಬೇಕಾದ್ರ, ಶಿಂಪಿಗಾನ ಸುಳ್ಳು ಆಗ್ಬೇಕಾದ್ರೆ ಲೇಖಬದ್ಧವಾಗಿ ತಗೊಂಡು ಮತ್ತೆ ನೀ ಮಾಡಿದ್ವಲ್ಲ ನಾ ಮಾಡಿದ್ವು ಅಲ್ಲ, ಶಿಂಪಿಗಾನ ಸುಳ್ಳು ಆಗತ್ತ ಹಿಂಗ ಲೇಖ ಐತಿ.
ಹೌದು. ಹಾ. ಹೌದು. ಹೌದು.
ಆಕೆ ಶಿಂಪಿಗಾನ ಸುಳ್ಳು ಆಗ್ಬೇಕಾದ್ರೆ ಯಾವ ಟೈಮ್ದಾಗ ಆಗ್ಯಾರ ಹೌದು?
ಹಾ. ಹೌದು.
ಯಾಕಂದ್ರೆ ಯಾರ ಪ್ರಶ್ನೆ ಅಟ್ಟ ಈಕಿ ತಲೆನಲ್ಲಿ ಇರ್ಲಿ, ಮುಂದಿನ ನೋಡ್ರು ಮತ್ತೆ ಏನೇನ್ ಮಾಡ್ತಾರ.
ಏನ್ರಿ? ಆ ಸೂರ್ಯ ಆಟ ಬಂದ.
ಯಾಕಂದ್ರ ಅವಾಗ ಏನ್ ಮಾಡ್ತಾರೋ,
ಸೂರ್ಯ ಏನು ಮಾಡಿದ?
ಸೂರ್ಯ ಅಡ್ಡ ಬಂದ, ಸೂರ್ಯನ ಏನ್ ಮಾಡ್ತಾನ, ಸೂರ್ಯನ ಹಲ್ಲು ಮುರಿದ.
ಹೌದು. ಹಾ.
ಮತ್ತೆ ಯಾರು ಚಂದ್ರ ಅಡ್ಡ ಬಂದ,
ಅಗ್ನಿದೇವರು ಬಂದ ಅಗ್ನಿ ಅಡಿಗೆ ಕೆತ್ತ.
ಅಗ್ನಿ ದೇವರು ಬಂದ, ಅಗ್ನಿ ಯಾರಿಗೆ ಕಿತ್ತಾನು.
ಈಗ ಸದ್ದು ಗುಡಿ ಒಳಗ ಸಮಯ ಮಾಡ್ಯಾರ ನೋಡು ತಂಗಿ.
ಹಾ ಹಾ ಮಾಡ್ಯಾರಿಲ್ಲ ಮಾಸ್ತರ್.
ಅಗ್ನಿದೇವರ ನ್ಯಾಯ ಏಳು ಏಳು ನ್ಯಾಯಗಳವ.
ಯಾಕಂದ್ರ ಸಮಯ ಅಲ್ಲಿ ಉಳಿಬೇಕಾಗೈತಿ.
ಹೌದು.
ನಿಮ್ಮ ಹೆಣ್ಮಕ್ಳು ಬಹಳ ಮಂದಿ ಹೋಗೈತಿ.
ಆ ಈಗ ಸೂರ್ಯನ ಹಲ್ಲು ಮುರಿದು ಏನೇನ್ ಮಾಡ್ಯಾರ?
ಅವಾಗ ಏನ್ ಮಾಡ್ಯಾರ್ರಿ ಮಾಸ್ತರ?
ಹಾ,
ಏನ್ ಮಾಡ್ಯಾರು?
ಒಂದು ಚಕ್ರ ಮಾಡಿದ್ರು, ಒಂದು ಏನ್ ಹೇಳಿಲ್ಲ, ಎಲ್ಲರ ಕೈಯಾಕ ಒಂದು ಕೊಡ್ಲಿ ಮಾಡ್ರು, ಒಂದು ತ್ರಿಶೂಲ ಮಾಡಿ ಅವರು ಸ್ವಾಮಾನ ಮಾಡಿ ಇಟ್ಕೊಂಡಾರ.
ಹೌದ ಹೌದು ಹೌದಲ್ಲ.
ನೀ ಯಾತ್ರ ಸಂಬಂಧ ಹಿಂಗಿಂಗ ಆಗೈತಿ?
ಪರಮಾತ್ಮ ಎಲ್ಲ ಹೆಂಗ ಮಾಡ್ಯಾನು?
ಹೌದು
ಅವಾಗ ನಮ್ಮ ಮಳಿರಾಜ ಗಂಡ ಅಂತ ಹೇಳಿ ಹೆಣ್ಣಾಗ್ಯಾನ ಅಂತ ಹೇಳ್ತಾರೋ.
ಹೌದು.
ಆದ್ರೆ ನಮ್ಮ ಮಳಿರಾಜ ಏನ್ ಹೆಣ್ಣಾಗಿಲ್ಲ, ಅವ್ನು ಗಂಡ ಇದ್ದ ಕರೆ ಐತಿ.
ಹಾ, ಹೌದು.
ಅಲ್ಲಿ ನಕ್ಷತ್ರಗಳು ಹೆಣ್ಣಾಗ್ಯಾವು.
ಅದು ಸಂಬಂಧ
ಆದ್ರೆ ನಮ್ಮ ಮಳಿರಾಜ ಏನ್ ಕಂದ ಹಾಕಿಲ್ಲ, ಮಾಡ ಮಾಡ ಕಂದ ಹಾಕೈತಿ ಅಲ್ಲಿ ಮಾಡ.
ಇಲ್ಲ. ಇದು ತಿಳ್ಕೊ
ಇದನ್ನ ತಿಳ್ಕೊ.
ಮಾತು ಮುಂದ.
ಬೇಕಾದ್ರ ಅಲ್ಲಿ ಓದ್ಕೊಂಡವ ಅಲ್ಲಿ ನಮ್ಮ ಅಜ್ಜ ಒಬ್ಬದಾನ, ಅವನು ಕೇಳ್ಕೊಂಡ್ ಗೊತ್ತಾಕೈತೆ ಅವನು.
ಹೌದು. ಹಾ ಹಾ, ಹೌದು ಹೌದು ಹೌದು.
ಅಲ್ಲೇ ಮಗಲದಲ್ಲ ಅವನು, ಅವ್ನು ಕೇಳ್ಕೊಂಡ್ರೆ ಗೊತ್ತಾಕೈತಿ. ಯಾಕಂದ್ರ ಈ ಮಷೀನ್ ವಿದ್ಯೆ ನೋಡಂತ ಒಂದು ಮಾತು ನೆನಪಾಗತ್ತ ನನಗೆ.
ಏನಪ್ಪ
ನಿಮ್ಮ ಪರಮಾತ್ಮ ಒಂದ ತರ ಇರುತ್ತು, ಯಾಕೆ ಯಾರ ಭಾವನೆ ಮಾಡ್ಯಾರ ನಿನ್ನ ಪರಮಾತ್ಮ ಅಂತ ಕೇಳ್ತಾರ.
ಹಂಗ?
ಯಾಕಂದ್ರ ನಿಮ್ಮ ಪರಮಾತ್ಮ ಒಂದ ತರ ಇರ್ಬೇಕಾಗಿತ್ರ ಎಲ್ಲಾರು.
ಹೌದು
ಯಾಕೆ ಕೊಟ್ರು ಮಾಡ್ಯಾನ, ಕುಟ್ರು ಮಾಡ್ಯಾನ, ಯಾರಿಗೆ ಶ್ರೀಮಂತ ಕೊಟ್ಟಾನ, ಯಾರಿಗೆ ಬಡವರು ಮಾಡ್ಯಾನ, ಯಾಕೆ ಹಿಂಗ ಹಿಂಗ್ ಮಾಡ್ಯಾನ ಅಂತ ಕೇಳಾಕ ಹತ್ಯಾಳ.
ಹೌದು. ಹಾ, ಹೌದು.
ಪಕ್ಕ ಶಾಣೆ ಆಗ್ಯಾವ, ದೊಡ್ಡ ಆಗ್ಯಾವ ಒಂದಿಟ್ಟು.
ಹಂಗಪ್ಪ.
ಯಾಕಂದ್ರ ಇಂತ ಕೇಳೋ ಮಾತಲ್ಲ, ಕೇಳಾತ ಅಂದ್ರೆ ಅಳತಿಕ್ಕೆ ನೋಡಿ ಒಂದು ಮಾತು ನೆನಪಾಗಿತ್ತು ನನಗೆ.
ಹಾ, ಏನಪ್ಪ?
ಒಂದು ಊರಾಗ ಏನ್ ಮಾಡಿದ್ರು, ಒಂದು ಗಣಪತಿ ಕುಣಿಸಿದ್ರು ಮಾಸ್ತರ.
ಹಾ,
ಒಂದ್ ಊರಾಗ ಗಣಪತಿ ಕುಣಿಸಿದ್ರು. ಅವಾಗ ಏನ್ ಮಾಡಿದ್ರು, ಆ ಊರಾಗ ಒಬ್ಬ ಮೂಕಿದ್ರು.
ಏನ್ ಮಾಡು? ಹಾ, ಆ ಗ್ಯಾಂಗ್ನಾಗ?
ಯಾರಿದ್ರು ಆ ಗ್ಯಾಂಗಿನಾಗ ಏನ್ ಮಾಡಿದ್ರು, ಆ ಊರಾಗ ಒಬ್ಬ ಮೂಕಿದ್ದ.
ಹೌದು.
ಎಲ್ಲಾರು ಬಾಯಿ ಇದ್ದವ್ರು ಏನ್ ಮಾಡ್ತಿದ್ರು, ಗಣೇಶ್ ಗಣೇಶ್ ಮೋರಿ ಅಂತೇಳಿ ಅವರ ಗಣಪತಿ ನಾಮಸ್ಮರಣೆ ಮಾಡಿ ಅವ್ನು ಉಗ್ಯಾಕ ಹೊಂಟ್ರು ಅವ್ರು.
ಏನ್ ಮಾಡು? ಹೌದು.
ಅವಾಗ ಮೂಕಿದ್ದ ಏನ್ ಮಾಡ್ತಾನೆ, ಮೂಕಿದ್ದ ಹೊಯ್ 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 ಅವ್ನು ಡ್ಯಾನ್ಸ್ ಮಾಡ್ತದ.
ಏನ್ ಮಾಡು? ಹೌದು.
ಇದನ್ನ ಯಾರು ನೋಡ್ರು? ಪಾರ್ವತಿ ನೋಡಿದ್ರು.
ಹಾ,
ಪಾರ್ವತಿ ಯಾ ಪಾರ್ವತಿ?
ಮೈಸೂರ.
ಮಷೀನ ಪಾರ್ವತಿ ಮ್ಯಾಲ ಕೂತ್ಕೊಂಡು ನೋಡಿದ ಆ ಮೂಕನ ನೋಡಿ ಪರಮಾತ್ಮ ನೋಡಿ ಒಕ್ಕವಾಡಕ್ ಬೀಳ್ತಾ ಏನಂತೇಳಿ, ಏನಿಲ್ಲ ಪರಮಾತ್ಮ, ಯಾರ ಭಾವನೆ ಯಾಕೆ ಮಾಡ್ಯಾರಿ?
ಹೌದು. ಏನಂತಾರು? ಹಾ,
ಅವರಿಗೆಲ್ಲ ಮಾತು ಕೊಟ್ಟರೆ ಅವ್ರು ಗಣೇಶ ಗಣೇಶ ಮೋರ್ಯಾನ ಕಟ್ಟ್ಯಾರ, ಇವು ನೀವು ಅವ್ರ ನೀವು ಮೂಕಿಗೂ ಮಾತು ಕೊಡಬೇಕು ಒಂದು.
ಹೌದು ಹೌದು
ಅಂದಾಗ ಪರಮಾತ್ಮ ಹೇಳ್ತಾನು, ಪಾರ್ವತಿ ನೀ ಏನಂತ ಶಾನೆ ಅಲ್ಲ, ನೀ ಪಕ್ಕ ದಡ್ಡದಿ, ನೀ ಏನು ಹುಚ್ಚಿದಿ, ನಿನಗಾದ ತಿಳಿಯಂಗಿಲ್ಲ, ಯಾರನ್ನ ಹೆಂಗ ಇರ್ಬೇಕು ಅನ್ನೋದು ನನಗ್ ಗೊತ್ತೈತೆ.
ಹೌದು ಹೌದು.
ಅವ್ ಹುಚ್ಚಿ ಒಟ್ಟ ಸುಮ್ಮ ಕೂಡ ನಿನಗೆ ಗೊತ್ತಾಗಂಗಿಲ್ಲ ಪಾರ್ವತಿ ಅಂತ ಹೇಳ್ತಾನ ಪರಮಾತ್ಮ.
ಬ್ಯಾಡಂತಿಲ್ಲ. ಹೌದು.
ಆದ್ರೆ ಈಕೆ ಏನ್ ಮಾಡ್ತಾಳ ಮಷೀನ್ ಪಾರ್ವತಿ, ಈಗ ಸುಮ್ಮ ಕೊಂಡ್ರಲ್ಲ ಅವಾಗ ಮಾತು ನೀವು ಕೊಡಬೇಕಂತ ಹಠ ತೊಡ್ತಾರ.
ಏನ್ ಮಾಡು? ಹೌದು.
ಹಠ ತೊಟ್ಟಾಗ ಏನಾತ, ಅವಾಗ ಪರಮಾತ್ಮ ಈಕೆ ಯಾಕೋ ಬಹಳ ಹಠ ತೊಟ್ಟಾಳು, ಅದ್ರ ಬದಲು ಈಕಿ ಕೊಟ್ಟು ಗೊತ್ತಾಗಲ್ಲ ಅಂತ ಅವ್ನು ಹೂ ಅಂದವ ಪರಮಾತ್ಮ.
ಏನಾಯ್ತು? ಹಾ, ಹೌದು
ನಾ ಏನ್ ಹೇಳ್ತಾರ ಅವನ್ ಕೇಳೋಣ, ಅವ್ನ ಮಾತು ಕೊಡ್ತಾನ ಅವ್ನ ಪರಮಾತ್ಮ.
ಹೌದು
ಏನಿಲ್ಲ ಪರಮಾತ್ಮ, ನೀ ಏನ್ ಹೇಳ್ತೀಯ ಅವನ್ ಕೇಳ್ತಾನ ಈಗ ಪಾರ್ವತಿ.
ಹೌದು.
ಅವಾಗ ಪರಮಾತ್ಮ ಏನ್ ಮಾಡ್ತಾನ, ಏನಿಲ್ಲ ಒಂದು ಕುಂಡದಾಗ ನೀನು ನೀರು ಮಂತ್ರಿಸಿ ಕೊಡ್ತಾನ, ನೀರು ಮಂತ್ರಿಸಿ ಕೊಡ್ತಾನ, ಆ ನೀರು ಹೋದ ಆ ಮೂಕಿನ ಸಿಂಪಡಿಸುವ.
ಏನ್ ಮಾಡು? ಹಾ ಹಾ,
ಅವಾಗ ಮಾತು ಬರ್ತಾವ ಪಾರ್ವತಿ, ದಗದ ಮಾಡೋ ಹೋಗಂದ.
ಹೌದು.
ಅಂದಾಗ ಈಗ ಪಾರ್ವತಿ ಏನ್ ಮಾಡ್ತಾಳ, ಮಶಿಬ ಪಾರ್ವತಿ ಮುಳುಗೊಂಡು ಹಬ್ಬ ಆಗಲಿಕ್ಕೆ ಪರಮಾತ್ಮ ನನ್ನ ಮಾತು ಕೇಳಿದ ಇವತ್ತು ಮೂಕ ಮಾತು ಕೂಡ ಹೊಂಟನೆ ಅಂತ ಹೇಳಿ ಹೊಂಟಳ ಅವಸರ ಮಾಡಿ ಏನ್ ಮಾಡ್ತಾಳೋ?
ಏನ್ ಹಾ. ಹಾ. ಏನ್ ಮಾಡು?
ಆ ನೀರು ತಗೊಂಡು ಏನ್ ಮಾಡ್ತಾಳೋ? ಆ ಮೂಕನ ಮೇಲೆ ಸಿಬಿಡಿಸ್ತಾಳ ಮಾಸ್ತರ್.
ಹೌದು.
ನೀರು ತಗೊಂಡು ಮೂಕನ ಮೇಲೆ ಸಿಬಿಡಿಸು.
ಹಾ.
ಅವಾಗ ಮೂಕ ಬಾಯಿ ಬಂದ ಪಟ್ಟ ಏನಂತಾನ?
ಏನಂದ?
ಗಣೇಶ ಗಣೇಶ ಮೋರಿ ಅನ್ಲಿಲ್ಲ ಅವ.
ಹೌದು.
ಯಾವ ಕೆಟ್ಟ ರಂಡಿ ಮಗಳು ನನಗೆ ನೀರು ಬಂದಿದ್ದಕ್ಕೆ ಅಂದ.
ಕೇಳಿದ ಪರಮಾತ್ಮ.
ಹಂಗಾಗಿ ಹೊಕ್ಕಿವು.
ಹಾ.
ಏನ ಸುಮ್ಮ ಪರಮಾತ್ಮನ ಆಶ್ರಯ ಹಿಡ್ಕೊಂಡು ಸುಮ್ಮ ಹೊಕ್ಕಿವ ವಿಚಾರ ಮಾಡ್ಕೊ ನೀನು.
ನಾನು ಅರಿವಾಗಿ.